ನಮ್ಮಮ್ಮ ನೋಡ್ರಿ ಫುಲ್ಲು ಪಾತ್ರೆ ತೊಳಿತೈತಿ, ದೇವ್ರ ಪಾತ್ರೆ. ಓಯ್, ಏನ್
ಬಿಡೋ ಫೋನ್ ಚಾರ್ಜ್ ಆಗಕ್ಕೆ.
ಬಿಡ.
ನಿನ್ನ
ಮಮ್ಮಿ ಮಮ್ಮಿ ನಿಮ್ಮ ಅಪ್ಪ.
ಯಾಯ್ ಯಾರು ನೀನು?
ನಮಸ್ಕಾರ Karnataka, welcome back to my YouTube channel. ಬೇಕು ಅಂತ ನಂಗೆ ಎಬ್ಬಿಸ್ಬಿಟ್ಟು ಇವರಿಬ್ರು
ಅಲ್ಲಿಗ ನೀನು
ಟಿ ವಿ ನೋಡ್ತಾರೆ, ಟಿ ವಿ ನೋಡ್ತಾರೆ.
ಅವರೇ ಇವರು.
ಹೇಯ್ ಬಾ,
ಇನ್ನೊಂದು ಹಿಂಗೆ ಕೊಟ್ಟೆ ರಿಟರ್ನ್.
ಟಿ ವಿ ನೋಡ್ತಾಳೆ ಇಂಟ್ರೆಸ್ಟ್ ಆಗಿ. ನಾನು ಸ್ಟವ್ ರೆಡಿ ಮಾಡಿಸ್ಬೇಕು. ಐಟಮ್ ಎಲ್ಲ ತಗೊಂಬಂದವು. ನಮ್ಮಮ್ಮ ನೋಡ್ರಿ ಫುಲ್ಲು ಪಾತ್ರೆ ತೊಳಿತೈತಿ, ದೇವ್ರ ಪಾತ್ರೆ. ಮೇ ಹಬ್ಬ ಜೋರ?
ಹ್ಮ್, ಗೊತ್ತಿಲ್ಲ ನಿನ್ಕೊಂಡು.
ಹಾ,
ಏ ನಡಿಯ, ಹೋಗಲ್ ಗ್ಯಾಸ್ ಹಾಕು ಫಸ್ಟು.
ಹಬ್ಬ ಜೋರ?
ಹ್ಮ್,
ಹಾ
ಹೊರ್ದಾಕ್ಬಿಡ್ತೀನಿ ರಕ್ಕಿ ನಿನ್ನ.
ಹೇಳು, ಹಬ್ಬ ಜೋರ?
ಏ ನಡಿಯ.
ಯಾಕೆ ಹೊಡಿತೀಯ? ನಾನು ಏನಾರು ಮಾತಾಡ್ದ? ಹಬ್ಬ ಜೋರ ಅಂತ ಕೇಳತ್ತಪ್ಪ.
ರಕಿ, ಫೋನ್ ಚಾರ್ಜ್ ಹಾಕಿದ್ರೆ ಹೆಂಗೋ ಎತ್ಕೊಂಡಿದ್ಯಾ?
ಓಯ್, ಏನ್ ನಿಂದು?
ಬಿಡೋ ಫೋನ್ ಚಾರ್ಜ್ ಆಗಕ್ಕೆ.
ಬಿಡ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗುಟ್ಬಿಟ್ಟಿದ್ಯಾ?
ಏನ್ ನಿಂದು? ಏನ್ ನಿಂದು? ಏನು
ರಕಿ ಹೊಡಿಬೇಡ, ನಂಗೆ ಆಗ್ತಾ ಇಲ್ಲ ಮೊದ್ಲೇ ಅಲ್ಲಿ.
ಎದೋಳಲ್ಲಿ ಕ್ಲೀನ್ ಮಾಡು, ಕ್ಲೀನ್ ಮಾಡು ಬಾ. ಗೈಸ್ ನೋಡ್ರಿ, ಫುಲ್ಲು ಇಬ್ರು ಅಮ್ಮ ಮಗಳು ರಾಂಗ್ ಆಗ್ಬಿಟ್ಟವ್ರೆ.
ಏಯ್ ಹೋಗಲೇ,
ನನ್ನ ಮೇಲೆ ಎಗರಾಡ್ತಾರೆ ಯಾರು, ಈ ಬೇರೆಯವ್ರು ಸಿಗಲ್ವಲ್ಲ, ಅದಕ್ಕೆ ನನ್ನ ಮೇಲೆ ಎಗರಾಡೋದು ಇಬ್ರು.
ಹೋಗಲ್ ಗ್ಯಾಸ್ ಹಾಕು, ಕಾಫಿ ಹೋಗೋ ನೋಡು.
ಕಾಫಿ ಬೇಕಾ ನಿಂಗೆ?
ಹ್ಮ್,
ಕಾಫಿ ಕುಡಿಬಾರ್ದು ಈ ಟೈಮಲ್ಲಿ.
ಹೋಗಲೇ.
ಎಸ್, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗಲೀಜಿಗ್ಬಿಡು, ಗ್ಯಾಸಕ್ಕೆ ಗ್ಯಾಸ್ ಹಾಕು ಅಂತಾರೆ. ಏನ್ ಜನ ಇವರು?
ಏ ಎಷ್ಟೆಷ್ಟು ಬಟ್ಟೆಗಳು ಸಾಕಲೇ, ದೊಡ್ಡದು ಅಂತ ಹೇಳ್ತಾನೆ ಅವನು. ಹೋಗ ಮಾಡಕ ಶಶಾಂಕ ನೋಡೋದು ಕೆಲಸ ಮಾಡ್ತಾನೆ.
ಏನ್ ದೊಡ್ಡದು ನಿಂದು? ಓಯ್
ಅವ್ನು ನನ್ನ ಪೆದ್ದ. ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ಗೈಸ್, ಕಾಫಿ ರೆಡಿ ಆಯ್ತು, ಕಾಫಿ ಆಯ್ತು ಗೈಸ್. ನಮ್ಮಮ್ಮ ಹಾ ತಗೋ, ಹೆಂಗೈತ್ ನೋಡು, ಕುಡಿ.
ನೀನ್ ಹೇಳು ಒಂದಾಟ ಕೊಟ್ಬಿಡಂಗೆ ಕುಡಿಯಕ್ಕೆ.
ಅವ ಅವೆಲ್ಲ ಇಲ್ಲ, ಮಾಡ್ತೀನಿ ತಗೋ. ಕಾಫಿ ಹೆಂಗೈತೆ ಹೇಳು ಕುಡ್ದು.
ಚೆನ್ನಾಗದೆ, ಕುಡ್ದೆ.
ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆ ಕಣಜವೇ ಕೊರಗಿ ನಿಂತರೆ.
ಕುಡ್ದಾ?
ಚೆನ್ನಾಗದೆ.
ಸಾಕಷ್ಟೇ. ಎಸ್, ಕಾಫಿ ಕಾಫಿ ಕುಡಿ.
ಜೋಗೋ.
ಯಾಕೆ ಶಿವ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯಾ?
ಇಲ್ಲ, ನಾನು ಟಿವಿ ನೋಡ್ತಾ ಇದ್ದೀನಿ ಇಂಟ್ರೆಸ್ಟ್ ಆಗಿ.
ಓಯ್
ಹೋಗಲೇ.
ಯೇಸು ಯೇಸು ಆಯ್ ಮಾಡಿ ಯೇಸು.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಎಸ್ ರೆಡಿಯಾಗಿ ನಮ್ಮ ಅಕ್ಕ ಏನೋ ಕೆಲಸ ಕೆಲಸ ಅಲ್ಲ, ಎಲ್ಗೋ ಕರ್ಕೊಂಡು ಹೋಗ್ತಾವಳೆ ಅಲ್ವಾ ಯೇಸು? ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಯೇಸು? ಹಾ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ತಿಕ್ಕ ಮುಚ್ಕೊಂಡು ಇಟ್ಕೊಳ್ಳೋ ನಿಮಿಷ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ತಿಕ್ಕ ಮುಚ್ಕೊಂಡು ಇಟ್ಕೊಳ್ಳೋ ನಿಮಿಷ.
ಗೈಸ್ ನೋಡ್ರಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂದ್ರೂ ಬೈತಾಳೆ. ಏನ್ ಮಾಡೋಣ, ನಮ್ಮ ಅಕ್ಕಂಗೆ ಹಟ್ಟಾರ್ಸ್ಕೊಂಡು ಹೊಡಿಬೇಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆಮೇಲೆ ತಗೊಂಬಂದವು ತಗೊಂಬಂದವು ನಮ್ಮ ಮಮ್ಮಿ ನೋಡ್ರಿ ಏನೋ ಮಾಡ್ತಾವ್ರೆ.
ನೀನು ಬಾಯ್ ಮೇಲೆ ಕಾಲಲ್ಲ ಎತ್ಕೊಂಡು ಹೋಗು. ಲೇ ಜುಟ್ಟ ತರಲೇ
ಏನಮ್ಮ ಲಕ್ಷ್ಮೂ? ಹ್ಮ್ ಗೈಸ್ ಹೆಂಗ್ ಗೊತ್ತಾ, ನಾನು ಏನಾದ್ರು ತರ್ತೀನಿ ಅಂದ್ರೆ ನಮ್ಮ ಮನೇಲಿ ನಂಬೋದೇ ಇಲ್ಲ ಗೈಸ್, ತಾಂಬರಲ್ಲ ಅಂತ.
ಗೈಸ್, ಇವನು ಸೋಂಬೇರಿ.
ಬೆಳಗ್ಗೆ ಎದ್ದು ನೀನ್ ಹೋಗ್ಬಿಡ್ತೀಯ, ನೀನ್ ಮಾಡ್ಬಿಡ್ತೀಯ ಅಂತ ಹೇಳ್ತಾರೆ ಗೈಸ್. ಏನ್ ಮಾಡೋಣ ನಮ್ಮ ಮನೇಲಿ. ನಮ್ಮ ಅಕ್ಕ ಹೇಳ್ತಾಳೆ ನೋಡ್ರಿ ಏನೋ.
ಗೈಸ್, ಯಾಕೆ ಗೊತ್ತಾ ಗೈಸ್, ಇವನು ಸೋಂಬೇರಿ ಸಿದ್ ನನ್ ಮಗ. ಎಷ್ಟೊತ್ತಾದ್ರೂ ಎದ್ದೇಳಲ್ಲ. ಎಬ್ಬಸ್ ಎಬ್ಬಸ್ ನಮ್ಗೆ ಸುಸ್ತಾಗ್ಬೇಕು ಗೈಸ್, ಹಂಗ್ ಮಾಡ್ತಾನೆ ಅದಕ್ಕೆ.
ಏನಿಲ್ಲ ಗೈಸ್, ಎದೊಳ್ತೀನಿ ಗೈಸ್. ಸುಸ್ತಾಗಿದ್ರೆ ಎದ್ದೊಳಲ್ಲ ಗೈಸ್, ಇಲ್ಲ ಅಂದ್ರೆ ಎದೊಳ್ತೀನಿ. ಬಟ್ ಏನ್ ಗೊತ್ತಾ, ಇವಾಗ ಎಲ್ಲೋಯ್ತಾ ಇದೀವಿ ಅಂದ್ರೆ ಇವಳಿಗೇನೋ ಹುಷಾರಿಲ್ವಂತೆ ಗೈಸ್, ಹಾಸ್ಪಿಟ್ಲಿಗೆ ತೋರ್ಸ್ಬೇಕಂತ. ಕೆಮ್ತಾಳ್ ನೋಡ್ರಿ ಅಲ್ಲಿ. ಯಾಕೆ ಫುಲ್ಲು ಬೈತಾ ಇದೀಯಾ ನನಗೆ? ಹಾ,
ಚಿಕ್ಕಮ್ಮ ಹೋಗ್ತಾಳೆ.
ನಂಗೆ ಯಾರು ಬೈಯೋದ್ ನೀನು? ಹೇಯ್
ಹೇಳ್ಬೇಕು.
ಏ ಲೋಟ
ಮಮ್ಮಿ ಮಮ್ಮಿ ಮಮ್ಮಿ,
ಯಾಕೆ ಸುಮ್ಮನೆ ಇರಲ್ಲ ರಾಕೇಶ? ಏನ ನೋಡ್ಬೇಕಾದ್ರೆ ನಿಂದ ಏನು ನೋಡಿ ಮೇಲೆ ರೂಮಾಗೆಲ್ಲ ಕಟ್ಕಟ್ಟಣ ಬಟ್ಟೆ ಎಲ್ಲ.
ಏನ್ ಬೈಯೋದ್ ನೀನು? ಓಯ್, ಯಾರಿಗ್ ಬೈಯೋದು?
ನಾನೇನು ಕಸ ಗುಡಿಸ್ಬೇಕು.
ಓಯ್, ಯಾರಿಗ್ ಬೈಯೋದು? ಹಾ, ನಮ್ಮ ಹತ್ರ ನಮ್ ನಮ್ಮ ಹತ್ರ ಬೇಡ, ನಮ್ಮ ಹತ್ರ ಬೇಡ ಲಕ್ಷ್ಮೋ.
ನಮ್ಮ ಅಪ್ಪಕ್ಕೆ ನಡಿಯೋ ಯಾವ ನಿನ್ನೆ. ಏ ನಡಿ. ಲಕ್ಷ್ಮೂ ಲಕ್ಷ್ಮೂ ಇಲ್ಲಪ್ಪ, ಬಿಡಲ್ಲಕ್ಕೆ ಟಿವಿ ಏನೋ ನೋಡಲ್ಲ.
ಮಾ
ಏ ಹೋಗಲೇ.
ಮಾ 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 ಮಾ
ಏನ್ ನೋಡಕ್ ಬಿಡಲ್ಲ.
ಮಮ್ಮಿ ಮಮ್ಮಿ, ನಿಮ್ಮ ಅಪ್ಪ.
ಏಯ್ ಯಾರು ನೀನು? ಏನ್ ನಾನು ಬ್ಲೂಟೂತ್ ನೋಡಿ.
ನಾನ್ ನಿಮ್ಮ ಅಪ್ಪನ ಅಲ್ವಾ ಹೇಳು?
ಹ್ಞೂ, ನಮ್ಮ ಅಪ್ಪನವನೇ ನಮ್ಮ ಮಗನೋ ನೀನೆ. ನಡಿ.
ನಿಮ್ಮ ಅಪ್ಪ ತಾನೇ ನಾನು. ಏಯ್ ಲಕ್ಷ್ಮು, ಲಕ್ಷ್ಮು, ಲಕ್ಷ್ಮಿ, ನೀನೇ ಕುತ್ಕೊಂಬಿಡು ನಾಳೆ.
ಫಸ್ಟ್ ನೀನು ನೋಡ್ತೀಯ ಫಸ್ಟು?
ನಾಳೆ ನೀನೇ ಕುತ್ಕೊಂಬಿಡು.
ಆಯ್ತು ಆಯ್ತು.
ನಿಜ ಕುತ್ಕಂತ್ಯಾ? ಹಾ, ಕುಂಡ್ರಿಸ್ತೀನಿ ನಿನ್ನೆ ಹತ್ ಕಡೆ ಇತ್ ಕಡೆ ಇದಕ್ಕೆ ಅನಾನ ಸಿಕ್ಕಿ.
ಹ್ಞೂ ಆಯ್ತು. ನೀವು ಸುಮ್ಮನೆ ವಿಡಿಯೋ ಮಾಡಿ ಸಾಕು ನನ್ನ. ನಂಗೆ ತಲೆ ನೋಡ್ತದೆ.
ಏನ್ ಸೀರಿಯಲ್ ನೋಡ್ತಿದ್ಯಾ? ಎಲ್ಲೋದ್ರೂ ಸೀರಿಯಲ್ ಬಿಡಲ್ಲ ನೀನು.
ಕೆಲಸ ಆಯ್ತು, ಸೀರಿಯಲ್ ನೋಡಿದ್ರೆ ಇನ್ನೇನ್ ನೋಡ್ತಾರೆ?
ನಾನ್ ನೋಡು, ಏನದು?
ನೀನ್ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದೀನಿ, ನೀನ್ ನಾನೇ ಸಾಕ್ತಾ ಇರೋದು.
ಇಲ್ಲ, ನಾನ್ ನಾನೇ ಸಾಕೊಂತ ಇದ್ದೀನಿ ಅಂತ ಹೇಳ್ದ.
ನೀರ್ ತಗೋರ.
ಫುಲ್ಲು ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದು ಇಷ್ಟೊತ್ತವರೆಗೂ. ನೋಡ್ರಿ ಎಷ್ಟು ಟೈಮ್, ಹನ್ನೆರಡು ಕಾಲಾಗೈತೆ ಗೈಸ್. ಬೇಡ ಬಾ ಇಲ್ಲೇ. ಅಮ್ಮ ನಾನು ಪ್ರಿಪ್ರೇಷನ್ ಮಾಡ್ತೀವಿ.
ಎಲ್ಲ ಎಲ್ಲ ಡೋಂಗ್ಯ.
ಅಲ್ಲಿ ನೋಡು, ಫುಲ್ಲು ಎಲ್ಲ ಮುಗೀತು ಗೈಸ್. Good night.